gubbi ತಾಲೂಕಿನ ಚೇಳೂರು ಗ್ರಾಮದಲ್ಲಿ ಪ್ರಯಾಣಿಕರಿಗೆ ಬಸ್ ನಿಲ್ದಾಣವೇ ಇಲ್ಲ. ಕೋಳಿ ಅಂಗಡಿಗಳ ತ್ಯಾಜ್ಯ, ನಾಯಿಗಳ ಹಾವಳಿ ಊರಲ್ಲೆಲ್ಲ. ಸಮಸ್ಯೆ ಬಗೆಹರಿಸುವಂತೆ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯಿಂದ ಗ್ರಾಮ ಪಂಚಾಯಿತಿಗೆ ಮನವಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Tumakuru ಜಿಲ್ಲೆಯ gubbi ತಾಲೂಕಿನ ಚೇಳೂರು ಗ್ರಾಮ ಇಡೀ ಜಿಲ್ಲೆಯಲ್ಲೇ ಮುಖ್ಯ ವ್ಯಾಪಾರ ಕೇಂದ್ರವೆಂದು ಗುರುತಿಸಲ್ಪಟ್ಟಿದ್ದು, ಇಲ್ಲಿ ಒಂದು ಬಸ್ ನಿಲ್ದಾಣವೇ ಇಲ್ಲದಿರುವುದು ದುರಂತಕ್ಕೆ ಕೈಗನ್ನಡಿ. ಕೋಳಿ ಅಂಗಡಿಗಳ ತ್ಯಾಜ್ಯ ರಸ್ತೆ ಬದಿಗಳಲ್ಲಿ ಅಥವಾ ಕಂಡ ಕಂಡಲ್ಲಿ ಎಸೆಯುವುದರಿಂದ ಬೀದಿ ನಾಯಿಗಳು ತಿಂದು ಕೊಬ್ಬಿ ಜನರ ಮೇಲೆ ಎರಗುತ್ತಿವೆ. ಇನ್ನು ಈ ನಾಯಿಗಳು ದ್ವಿಚಕ್ರ ವಾಹನ ಸವಾರರಿಗಂತೂ ಬಹುದೊಡ್ಡ ತಲೆನೋವಾಗಿ ಪರಿಣಮಿಸುತ್ತಿವೆ. ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವಂತೆ ತುಮಕೂರು ಜಿಲ್ಲಾ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ಚೇಳೂರು ಗ್ರಾಮ ಪಂಚಾಯಿತಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ನೂತನ ಜಿಲ್ಲಾಧ್ಯಕ್ಷರಾದ ಶೇಖ್ ಮೊಹಮ್ಮದ್, ತುಮಕೂರು ಜಿಲ್ಲಾ ಕಾನೂನು ಸಲಹೆಗಾರರಾದ ಪ್ರವೀಣ್ SR, ತುಮಕೂರಿನ ಕಾರ್ಯಾಧ್ಯಕ್ಷರಾದ ರಘುನಂದನ್ TR, ಕಾರ್ಯದರ್ಶಿಯಾದ ವಿಕಾಸ್ CS, Chelur ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಯಮ್ಮ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಪುಟ್ಟರಾಜು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರವೀಣ್ ಗೌಡ ಚೇಳೂರು ವಕೀಲರು. ಇವತ್ತು ನಾವು ಚೇಳೂರು ಪಂಚಾಯತಿಗೆ ಬಂದಿದ್ವಿ. ಚೇಳೂರಿಗೆ ಒಂದು ಮೂಲಭೂತವಾಗಿ ಚೇಳೂರು ಒಂದು ತಾಲೂಕಾಗುವಂಥ ಎಲ್ಲ ಲಕ್ಷಣಗಳನ್ನು ಹೊಂದಿದ್ರೂ ಕೂಡ ಒಂದು ಒಳ್ಳೆ ಬಸ್ ಸ್ಟ್ಯಾಂಡ್ ಇಲ್ಲ. ಹಾಗೆ ಬೀದಿ ನಾಯಿಗಳ ಕಾಟ, ಸಾರ್ವಜನಿಕರು ನಂಗೆ ಹಲವಾರು ಜನ ಫೋನ್ ಮಾಡಿದರು. ಹಾಗೆ ಅದಕ್ಕೊಂದು ಸಂಸ್ಕರಣಾ ಘಟಕ ಮಾಡಬೇಕು ಅಂತ. ಅದ್ರ ಸಲುವಾಗಿ ಇವತ್ತು ಪಂಚಾಯತಿಗೆ ಬಂದು PDO ಸಾಹೇಬರಿಗೆ ಒಂದು ಅರ್ಜಿ ಕೊಟ್ಟಿದ್ದೀವಿ. PDO ಸಾಹೇಬರು ತುಂಬ ಒಂದು ಉತ್ತಮವಾಗಿ ನಮಗೆ ಸ್ಪಂದಿಸಿದ್ದಾರೆ. ನಾನು ಅದನ್ನು ಮಾಡಿಕೊಡ್ತೀನಿ ಖಂಡಿತ ಅಂತ ಹೇಳಿ. ಚೇಳೂರಿಗೆ ಮೂಲಭೂತವಾಗಿ ಒಂದು ಒಳ್ಳೆಯ ಸುಸಜ್ಜಿತವಾದ ಬಸ್ ಸ್ಟ್ಯಾಂಡ್ ಬೇಕು. ಯಾಕೆಂದರೆ ಸಾವಿರಾರು ಜನ ಓಡಾಡ್ತಾರೆ. ಹಾಗೆ ಬೀದಿ ನಾಯಿಗಳು ರಸ್ತೆಗಳಲ್ಲಿ ನೂರಾರು ಬೀದಿ ನಾಯಿಗಳು ಇರೋದ್ರಿಂದ ಅದಕ್ಕೆ ಮೂಲ ಕಾರಣ ಏನು ಅಂದರೆ ಈ ಕೋಳಿ ಅಂಗಡಿಗಳ ತ್ಯಾಜ್ಯಕ್ಕೆ ಅದಕ್ಕೊಂದು ಸಂಸ್ಕರಣಾ ಘಟಕ ಆಗಬೇಕಾಗಿದೆ. ಹಾಗೆ ಸಾಹೇಬರಿಗೆ ಬೀದಿ ದೀಪದ ಬಗ್ಗೆನೂ ಹೇಳಿದ್ದೀವಿ. ಯಾಕೆಂದರೆ ಅದು ಉರಿತಾ ಇರ್ತದೆ, ಅದನ್ನು ಅವರು ಸರ್ವೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ದಯಮಾಡಿ ಮೂಲಭೂತ ಸರ್ವೆ ಈ ಸೌಕರ್ಯಗಳನ್ನು ಚೇಳೂರು ಜನರಿಗೆ ಮಾಡಿಕೊಡಿ ಅಂತ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಪರವಾಗಿ ನಾವೆಲ್ಲ ಪದಾಧಿಕಾರಿಗಳು ಬಂದು ಇವತ್ತು ಅಧ್ಯಕ್ಷರಿಗೂ ಹಾಗೂ PDO ಸಾಹೇಬರಿಗೆ ಕೇಳ್ಕೊಂಡಿದ್ದೀವಿ. ಅವರು ಉತ್ತಮವಾಗಿ ನಮಗೆ ಸ್ಪಂದಿಸಿದ್ದಾರೆ, ತುರ್ತಾಗಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರಿಗೆ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತೀನಿ. ಒಳ್ಳೊಳ್ಳೆ ಕೆಲಸ ಆಗಲಿ ಅಂತ ಈ ಮೂಲಕ ಕೇಳ್ಕೊಂತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ರಾಷ್ಟ್ರೀಯ ಮಾನವ ಹಕ್ಕು ತನಿಖಾ ಸಮಿತಿ ವತಿಯಿಂದ ಇವತ್ತು ಚೇಳೂರು, gubbi ತಾಲೂಕು ಚೇಳೂರಿನಲ್ಲಿ ಬಂದು ಇವತ್ತು ಹಲವಾರು ಸಮಸ್ಯೆಗಳಿತ್ತು. ಬಸ್ ಸ್ಟ್ಯಾಂಡಿಂದಾಗಲಿ ಮತ್ತು ನಾಯಿಗಳ ಹಾವಳಿ ಮತ್ತು ಚಿಕನ್ ಕೋಳಿ ಅಂಗಡಿಗಳಿಂದ ಸಮಸ್ಯೆ ಆಗ್ತಿತ್ತು ಸಾರ್ವಜನಿಕರಿಗೆ. ಅದ್ರ ಬಗ್ಗೆ ಎಲ್ಲ ನಮ್ಮ PDO ಸಾಹೇಬರಿಗೆ ಒಂದು ಲೆಟರ್ ಕೊಟ್ಟು, ಲೆಟರ್ ಮುಖಾಂತರ ಪ್ರತಿಯೊಂದೂ ತಿಳುವಳಿಕೆ ಮಾಡಿಸ್ಕೊಂಡು ಕೇಳ್ಕೊಂಡು ಎಲ್ಲ ಪೂರ್ವಕವಾಗಿ ಅವರು ಎಲ್ಲ ಮಾಡಿಕೊಡ್ತೀನಿ, ಆದಷ್ಟು ಬೇಗನೆ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ. ಬೀದಿ ದೀಪದ್ದು ಪ್ರಾಬ್ಲಮ್ ಇತ್ತು ಸ್ವಿಚಸ್ಸಿಂದು, ಅದನ್ನು ಕೂಡ KEB department ಅವರಿಗೆ ಅಪ್ಡೇಟ್ ಮಾಡಿದ್ದಾರೆ ಇವತ್ತು ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಪ್ರತಿಯೊಂದೂ ಏನೇನು ಸಮಸ್ಯೆಗಳಿದೆ ಈ ತಾಲೂಕಿನಲ್ಲಿ ಸಮಸ್ಯೆಗಳು ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ನಮ್ಮ ತುಮಕೂರು ಜಿಲ್ಲಾ ರಾಷ್ಟ್ರೀಯ ಮಾನವ ಹಕ್ಕು ತನಿಖಾ ಸಮಿತಿ ವತಿಯಿಂದ ಎಲ್ಲ ಯಾರ ಪದಾಧಿಕಾರಿಗಳು ಮತ್ತು ಅಧಿಕಾರಿಗಳೆಲ್ಲ ಬಂದು ನಮ್ಮ ರಾಷ್ಟ್ರೀಯ ಮಾನವ ಹಕ್ಕು ತನಿಖಾ ಸಮಿತಿಯ ಪ್ರವೀಣ್ ಗೌಡರಾದಂಥ ಜಿಲ್ಲಾ ಕಾನೂನು ಸಲಹೆಗಾರರು ಬಂದು ನಮ್ಮ ಜೊತೆಯಲ್ಲಿ ಸ್ಪಂದಿಸಿ ಪ್ರತಿಯೊಂದನ್ನು ಮಾಹಿತಿಯನ್ನು ತಿಳಿಸಿ ಈ ವಿಚಾರವನ್ನು ಎಲ್ಲರಿಗೂ ಮಾತಾಡಿಸಿ ಏನಿದೆ ಬಗೆಹರಿಸ್ಬೇಕು ಆದಷ್ಟು ಬೇಗ ಅಂತೇಳಿ ವಿಚಾರಣೆಯನ್ನು ಹೇಳಿ ಮುಗಿಸ್ಕೊಟ್ಟಿದ್ದಾರೆ. ಇದು ಆದಷ್ಟು ಬೇಗ ಬಗೆಹರಿಯುತ್ತೆ.
ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯವರು ನಮ್ಮ ಪಂಚಾಯತಿಗೆ ಅರ್ಜಿ ಸಲ್ಲಿಸಿ ಚೇಳೂರು ಗ್ರಾಮದಲ್ಲಿ ಮುಖ್ಯವಾಗಿ ಈ ಬಸ್ ನಿಲ್ದಾಣ ಅವಶ್ಯಕತೆ ಇದೆ, ಮಾಡಿಸಿ ಕೊಡಿ ಎಂದು ಕೇಳಿರುತ್ತಾರೆ. ಅದೇ ರೀತಿ ಚೇಳೂರು ಗ್ರಾಮದಲ್ಲಿ ಕೋಳಿಯ ಅಂಗಡಿಗಳು, ನಾಯಿ ಹಾವಳಿ ಜಾಸ್ತಿಯಾಗಿ ಕೋಳಿ ಅಂಗಡಿಗಳು ಹೆಚ್ಚಾಗಿ ಇರುವುದರಿಂದ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ. ಅದನ್ನು ಇದು ಕೋಳಿಯ ತ್ಯಾಜ್ಯವನ್ನು ಸಂಸ್ಕರಣಾ ಘಟಕವನ್ನು ಮಾಡಬೇಕು ಅಂತ ಕೇಳಿದ್ರೆ, ಆದ್ದರಿಂದ ನಾವು ಈ ಒಂದು ಸಾಮಾನ್ಯ ಸಭೆಯಲ್ಲಿ ವಿಷಯವನ್ನು ಮಂಡಿಸಿ ಸೂಕ್ತ ಕ್ರಮ ಕೈಗೊಳ್ಳಲು ಈ ಕ್ರಮ ವಹಿಸಲಾಗುವುದು.